ನಮಸ್ಕಾರ, ನನ್ನ ಹೆಸರು ಸುವರ್ಣ VH. ಇವತ್ತು ನಾನೊಂದು ಮಿನಿ ವ್ಲಾಗ್ ಮಾಡ್ತಾ ಇದ್ದೇನೆ. ಇಷ್ಟು ದಿನ ನಾನು ಶಾರ್ಟ್ಸ್ ಅಷ್ಟೇ ಅಪ್ಲೋಡ್ ಮಾಡ್ತಾ ಇದ್ದೇನೆ, ಬಟ್ ಫಸ್ಟ್ ಟೈಮ್ ನಾನೊಂದು ವ್ಲಾಗ್ ಮಾಡಲಿಕ್ಕೆ ಬರ್ತಾ ಇದ್ದೇನೆ. ಅದೇನಪ್ಪ ಅಂದರೆ, ಇವಾಗ ನಿಮಗೆ ಕುಚಲಕ್ಕಿ ಮಾಡಲಿಕ್ಕೆ 1 ಅವರ್ 1 ತಾಸಾದರೂ ಬೇಕು ಒಂದು ಗ್ಯಾಸ್ ಮೇಲೆ ಮಾಡೋದಿದ್ರೆ. ಅದೇ ನಿಮಗೆ ಕುಕ್ಕರ್ನಲ್ಲಿ ಹಾಕಿ ಮಾಡಿದ್ರೆ ಒಂದು 10 ನಿಮಿಷದಲ್ಲಿ ಮುಗಿಯುತ್ತೆ, ಇಲ್ಲ ಅನ್ನಲ್ಲ. ಬಟ್ ಅದು ಆ ಥರ ಟೇಸ್ಟ್ ಬರಲ್ಲ. ಈಗ ನಾವು ಒಲೆ ಮೇಲೆ ಯಾವ ಥರ ಮಾಡ್ತೇವೆ ಅಂದರೆ ಅದೇ ಥರ ಇಲ್ಲಿ ನಾವು ಒಂದು ಥರ್ಮಲ್ ಮ್ಯಾಜಿಕ್ ಪಾಟನ್ನು ಯೂಸ್ ಮಾಡಿಕೊಂಡು ಕುಚಲಕ್ಕಿಯನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೇನೆ, ಬನ್ನಿ.
ಇಲ್ಲಿ ನೋಡಿ, ಇಲ್ಲಿ ಕಾಣ್ತಾ ಇರೋ ಇಮೇಜಸ್ಸೇ ಒಂದು ಮ್ಯಾಜಿಕ್ ಪಾಟ್ ಅಂತ. ಇದು ಆನ್ಲೈನಲ್ಲಿ ನಿಮಗೆ ಫ್ಲಿಪ್ಕಾರ್ಟಲ್ಲಿ ಅಥವಾ ಅಮೆಜಾನ್ನಲ್ಲಿ ಸಿಗುತ್ತೆ. ಇದರೊಳಗಿರುವಂಥ ಒಂದು ಮಡಿಕೆಯನ್ನು ತೆಗೆದು ಅದರಲ್ಲಿ ಒಂದು 2 ಕಪ್ ಆಗುವಷ್ಟು ನಾನು ಒಂದು ಅಕ್ಕಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಈ ಮ್ಯಾಜಿಕ್ ಪಾಟ್ ಯೂಸ್ ಮಾಡೋದ್ರಿಂದ ಏನಪ್ಪ ಉಪಯೋಗ ಅಂದರೆ, ಇದು ತುಂಬಾ ಗ್ಯಾಸ್ ಸೇವ್ ಮಾಡುತ್ತೆ. ತುಂಬ ಅಂದರೆ ತುಂಬಾ, ಒಂದು 8-10 ನಿಮಿಷದೊಳಗೆ ಈ ಅನ್ನ ಮುಗ್ದಿರುತ್ತೆ. ಇವಾಗ ಅಕ್ಕಿಯನ್ನು ಒಂದು 2-3 ಸಲ ಚೆನ್ನಾಗಿ ವಾಶ್ ಮಾಡಿಕೊಳ್ಳೋಣ. ಹಳ್ಳಿ ಕಡೆಗೆಲ್ಲ ಈ ಅನ್ನನ ಒಲೆ ಮೇಲೇ ಮಾಡೋದು, ಬಟ್ ಸಿಟಿಗಳಲ್ಲಿ ಹಾಗಲ್ಲ, ಅವರಿಗೆ ಒಲೆ ಎಲ್ಲ ಅಲ್ಲಿ ಮಾಡಲಿಕ್ಕಾಗಲ್ಲ. ಅದಕ್ಕಾಗಿ ಅವ್ರು ಏನು ಮಾಡ್ತಾರಂದರೆ ಕುಕ್ಕರಲ್ಲಿ ಮಾಡ್ತಾರೆ. ಬಟ್ ಅದು ಕುಕ್ಕರಲ್ಲಿ ಮಾಡಿದ್ರೆ ಟೇಸ್ಟ್ ಹೋಗಿಬಿಡುತ್ತೆ, ಅದು ಸರಿಯಾಗಿ ಅನಿಸಲ್ಲ, ಒಂಥರ ಅಂಟಂಟು ಜಿಗುಟು ಥರ ಆಗುತ್ತೆ. ಬಟ್ ಇದನ್ನು ಯೂಸ್ ಮಾಡಿ ನೋಡಿ, ಚೆನ್ನಾಗಾಗುತ್ತೆ. ನೋಡಿ, ಇವಾಗ ಚೆನ್ನಾಗಿ ಒಂದು 3 ಸಲ ವಾಶ್ ಮಾಡಿ ಇದನ್ನು ಕುದಿಲಿಕ್ಕೆ ಇಟ್ಟಿದ್ದೇನೆ. ಒಂದು 2-3 ನಿಮಿಷ ಚೆನ್ನಾಗಿ ಒಂದು ಸ್ವಲ್ಪ ಕುದಿ ಬಂದಮೇಲೆ ಒಂದು ಸಲ ಹೀಗೆ ಒಂದು ಸೌಟನ್ನು ಹಾಕಿ ಅಲ್ಗಾಡಿಸಿ ಪುನಃ ಹಾಗೆ ಅದನ್ನು ಮುಚ್ಚಿ ಇಡಿ. ಇನ್ನೊಂದು 5 ನಿಮಿಷ ಬಿಟ್ಟು ನೋಡಿ, ಒಳ್ಳೆ ಕುದಿ ಬಂದಿರುತ್ತೆ. ಇವಾಗ ನೋಡಿ, ಇಷ್ಟು ಕುದಿ ಬಂದರೆ ಸಾಕು. ಹಾಗೆ ಗ್ಯಾಸ್ ಆಫ್ ಮಾಡಿಬಿಟ್ಟು ಕವರ್ ಮಾಡಿ ನೋಡಿ, ಬೆಂದಿರಲ್ಲ ಅಕ್ಕಿ, ಒಂದು ಸ್ವಲ್ಪ ಬೆಂದಿರುತ್ತೆ ಅಷ್ಟೆ. ಇದನ್ನು ಇದ್ರ ಪಾಟ್ ಒಳಗಡೆ ಒಂದು ವೈಸರ್ ಇರುತ್ತೆ, ಆ ವೈಸರ್ನ ಹಾಕಿಬಿಟ್ಟು ಅದ್ರ ಮೇಲೆ ಆ ಮಡಿಕೆಯನ್ನು ಇಟ್ಬಿಡಿ. ಈ ಅನ್ನ ಬೇಯೋದಕ್ಕೆ ಒಂದು 2 ಗಂಟೆ ಆದರೂ ಬೇಕು, 2ರಿಂದ 3 ಗಂಟೆ ಆದರೂ ಬೇಕು. ಅಲ್ಲಿವರೆಗೂ ನೀವು ಬಾಕಿ ಕೆಲಸಗಳನ್ನು ಮಾಡ್ಕೊಳ್ಬಹುದು. ಇವಾಗ ನೋಡಿ, ಒಂದು 2-3 ಗಂಟೆ ಆದಮೇಲೆ ನಾನು ಓಪನ್ ಮಾಡ್ತಾ ಇದ್ದೇನೆ. ಎಷ್ಟು ಚೆನ್ನಾಗಿ ಅನ್ನ ಬೆಂದಿದೆ ಅಂತ ಒಮ್ಮೆ ನೋಡಿ. ಇಲ್ಲಿ ನೋಡಿ, ಅನ್ನ ತುಂಬ ಚೆನ್ನಾಗಿ ಬೆಂದಿದೆ, ಒಂಥರ ಹುದುರು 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 ಆಗಿದೆ. ಅದೇ ನೀವು ಕುಕ್ಕರ್ದಲ್ಲಿ ಮಾಡಿದರೆ ಈ ಥರ ಅನ್ನ ಬರಲಿಕ್ಕಿಲ್ಲ.
ನೋಡಿ, ಹೀಗೆ ಬೇಕಿದ್ದರೆ ಹೀಗೆ ಊಟ ಮಾಡ್ಬೋದು ಗಂಜಿ. ನಾವೆಲ್ಲರೂ ಚಿಕ್ಕವರಿದ್ದಾಗ ಜಾಸ್ತಿ ಗಂಜಿನೇ ಊಟ ಮಾಡ್ತಿದ್ರು. ಇವಾಗೂ ಅಷ್ಟೇ, ಮಧ್ಯಾಹ್ನ ಹೊತ್ತಿಗೆ ಗಂಜಿ ಬೇಕಾದರೆ ಗಂಜಿ ಊಟ ಮಾಡ್ತೀವಿ. ಅದನ್ನು ಬಾಗಿಸ್ಕೊಂಡ್ರೆ ಅನ್ನ ಆಗತ್ತೆ. ನೋಡಿ, ಒಂದು ಅಕ್ಕಿ ಅಗಳನ್ನು ತೋರಿಸ್ತೀನಿ ನಾನು ನಿಮಗೆ ಎಷ್ಟು ಬೆಂದಿದೆ ಅಂತ. ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿ, ಒಂಥರ ಮೆತ್ತಗಾಗಿದೆ ನೋಡಿ. ನೋಡಿ, ಇವಾಗ ಇದನ್ನು ಬಾಗಿಸ್ಕೊಳ್ಳೋಣ. ನನ್ನ ಹತ್ರ ಬಾಗಿಸ್ಕೊಳ್ಳಿಕ್ಕೆ ಏನೂ ಇರಲಿಲ್ಲ, ಹಾಗಾಗಿ ನಾನು ಒಂದು ಕುಕ್ಕರ್ ಸಹಾಯದಿಂದ ಈ ಥರ ಬಾಗಿಸ್ಕೊಳ್ತಾ ಇದ್ದೇನೆ. ನೋಡಿ, ಎಲ್ಲ ನೀರು ಬತ್ತದ ಮೇಲೆ ಅನ್ನ ಯಾವ ಥರ ಆಗುತ್ತೆ ಅಂತ ತೋರಿಸ್ತೇನೆ. ಇದನ್ನು ಹಾಗೆ ಬೇಕಾದರೆ ಮುಚ್ಚಿಟ್ಟು ರಾತ್ರಿ ತನಕನೂ ಊಟ ಮಾಡ್ಬೋದು, ಬಿಸಿನೇ ಇರುತ್ತೆ. ಅದರೊಳಗಡೆ ಅನ್ನ ಬಾಗಿದ ನಂತರ ಅದರೊಳಗೇ ಹಾಕಿ ಮುಚ್ಚಿಡಿ. ಈ ಅನ್ನದ ಜೊತೆಗೆ ಇವಾಗ ಮೀನು ಸಾರು, ಹಾಗೆ ಸುಟ್ಟಿರುವ ಬಂಗಡೆ ಮೀನು, ಇದನ್ನೆಲ್ಲ ತಿಂದರೆ ಆಹಾ ಅದ್ಭುತ. ನೋಡಿ, ಅನ್ನ ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿ, ಒಂಥರ ಉದುರು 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 ಆಗಿದೆ ನೋಡಿ, ಬಿಡಿ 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 ಬಿಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ನಮಸ್ಕಾರ.